ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಸಂಧಿಯ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ವಿವರಿಸ್ತಾ ಇದ್ದೇನೆ. ಮೊದಲಿಗೆ ನಾವು ಸಂಧಿ ಅಂದರೆ ಏನು ಅನ್ನೋದನ್ನು ನೋಡುವ. ಎರಡು ಅಕ್ಷರಗಳ ನಡುವೆ, ಅಂದರೆ ಸ್ವರ ಇಲ್ಲವೇ ವ್ಯಂಜನ, ಎರಡು ಅಕ್ಷರಗಳ ನಡುವೆ ಕಾಲ ವಿಳಂಬವಿಲ್ಲದಂತೆ ಮತ್ತು ಅರ್ಥಕ್ಕೆ ವ್ಯತ್ಯಾಸ ಬರದಂತೆ ಸೇರಿಸಿ ಉಚ್ಚರಿಸುವುದನ್ನು ಸಂಧಿ ಎನ್ನುತ್ತಾರೆ. ಉದಾಹರಣೆಗೆ ಹೊಸಗನ್ನಡ, ಹೊಸ ಕೂಡಿಸು ಕನ್ನಡ. ಇಲ್ಲಿ ಹೊಸ ಅನ್ನುವಂಥದ್ದು ಪೂರ್ವ ಪದ, ಕನ್ನಡ ಅನ್ನುವಂಥದ್ದು ಉತ್ತರ ಪದ. ಪೂರ್ವ ಪದ ಕೂಡಿಸು ಉತ್ತರ ಪದ ಇಲ್ಲಿ ಸಂಧಿ ಪದವಾಗುತ್ತದೆ. ಪೂರ್ವ ಪದ ಕೂಡಿಸು ಉತ್ತರ ಪದ ಎರಡೂ ಸೇರಿದಾಗ ಸಂಧಿ ಪದ ಅನ್ನೋದು ಆಗ್ತದೆ. ಸಂಧಿಗಳಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಒಂದು ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಇವುಗಳಲ್ಲಿ ಕನ್ನಡ ಸಂಧಿಗಳು ಯಾವುದು ಅಂತ ನೋಡೋಣ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಗಳು ಇವುಗಳು ಕನ್ನಡ ಸಂಧಿಗಳು. ಇವುಗಳಲ್ಲಿ ಲೋಪ ಮತ್ತು ಆಗಮ ಸಂಧಿಗಳಿವೆ ಇವೆ ಅಲ್ಲ, ಅದನ್ನು ಸ್ವರ ಸಂಧಿಗಳು ಅಂತಲೂ, ಆದೇಶ ಸಂಧಿಯು ವ್ಯಂಜನ ಸಂಧಿ ಎಂತಲೂ ಕರೆಯಲ್ಪಡುತ್ತದೆ. ಸವರ್ಣ ದೀರ್ಘ, ಗುಣ, ವೃದ್ಧಿ, ಯಣ್, ಜಸ್ತ್ವ, ಶ್ಚುತ್ವ, ಅನುನಾಸಿಕ ಸಂಧಿಗಳನ್ನು ಸಂಸ್ಕೃತ ಸಂಧಿಗಳು ಅಂತ ಕರೆಯುತ್ತಾರೆ. ಸಂಸ್ಕೃತ ಸಂಧಿಗಳಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ, ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ ಹಾಗೆ ಅನುನಾಸಿಕ ಸಂಧಿಗಳು ಇವುಗಳನ್ನು ಸಂಸ್ಕೃತ ಸಂಧಿಗಳು ಅಂತ ಕರೆಯುತ್ತಾರೆ. ಇವುಗಳಲ್ಲಿ ಸವರ್ಣ ದೀರ್ಘ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಯಣ್ ಸಂಧಿಗಳು ಸ್ವರ ಸಂಧಿಗಳು ಅಂತ ಕರೆಯುತ್ತಾರೆ. ಜಸ್ತ್ವ ಸಂಧಿ ಮತ್ತು ಶ್ಚುತ್ವ ಸಂಧಿ ಹಾಗೆ ಅನುನಾಸಿಕ ಸಂಧಿಗಳು ಇವುಗಳನ್ನು ವ್ಯಂಜನ ಸಂಧಿಗಳು ಅಂತಲೂ ಕೂಡ ಕರೆಯುತ್ತಾರೆ. ಮಾತನಾಡುವಾಗ ಕೆಲವು ಪದಗಳನ್ನು ಬಿಡಿ ಬಿಡಿಯಾಗಿ ಹೇಳದೆ ಕೂಡಿಸಿ ಹೇಳುತ್ತೇವೆ. ಉದಾಹರಣೆಗೆ ಅಲ್ಲಿ ಇಲ್ಲಿ ಅನ್ನುವಂಥ ಎರಡು ಪದಗಳನ್ನು ಅಲ್ಲಲ್ಲಿ ಅಂತ ಒಂದೇ ಪದವಾಗಿ ಹೇಳುತ್ತೇವೆ. ಇಲ್ಲಿ ಎರಡು ಪದಗಳ ನಾಲ್ಕು ಅಕ್ಷರಗಳು ಒಟ್ಟು ಸೇರಿ ಮೂರು ಅಕ್ಷರಗಳ ಒಂದು ಪದವಾಗಿದೆ.
ಹೀಗೆ ಪದರಚನೆ ಆಗುವಾಗ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಒಟ್ಟು ಸೇರುವುದೇ ಸಂಧಿ. ಈ ರೀತಿಯಲ್ಲಿ ಪದಗಳು ಒಟ್ಟು ಸೇರುವಾಗ ಮೂಲ ಪದಗಳ ಅರ್ಥಕ್ಕೆ ಯಾವ ಲೋಪವೂ ಕೂಡ ಬರಬಾರದು. ಅರ್ಥಕ್ಕೆ ಲೋಪ ಬರುವುದಾದಲ್ಲಿ ಸಂಧಿ ಮಾಡಬಾರದು ಅನ್ನುವಂಥ ನಿಯಮವಿದೆ. ಯಾವುದೇ ಒಂದು ಪದದ ಅರ್ಥಕ್ಕೆ ಲೋಪ ಬರ್ತದೆ ಅನ್ನೋದು ಅಂತ ಇದ್ದರೆ ಅಲ್ಲಿ ನಾವು ಯಾವುದೇ ಸಂಧಿಯನ್ನು ಮಾಡಲು ಆಗುವುದಿಲ್ಲ. ಹೀಗೆ ಸಂಧಿಯಾಗುವಾಗ ಸ್ವರದ ಮುಂದೆ ಸ್ವರ ಇದ್ದು ಸಂಧಿಯಾದರೆ ಅದು ಸ್ವರ ಸಂಧಿ. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಇದ್ದು ಸಂಧಿಯಾದರೆ ಅದು ವ್ಯಂಜನ ಸಂಧಿ. ಈ ಸಂಧಿಗಳಲ್ಲಿ Kannada ಸಂಧಿ ಮತ್ತು ಸಂಸ್ಕೃತ ಸಂಧಿ ಅನ್ನುವಂಥ ಎರಡು ವಿಧಗಳಿವೆ. Kannada ಪದಗಳೇ ಸೇರಿ ಅಥವಾ Kannada ಮತ್ತು ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ Kannada ಸಂಧಿ ಅಂತ, ಹಾಗೆ ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ ಸಂಸ್ಕೃತ ಸಂಧಿ ಎಂತಲೂ ಕೂಡ ಕರೆಯಲ್ಪಡುತ್ತದೆ. ಕೆಲವೊಮ್ಮೆ ಸಂಧಿಯಾಗುವಾಗ ಕೆಲವು ವ್ಯತ್ಯಾಸಗಳು ಆಗುತ್ತದೆ. ಈ ವ್ಯತ್ಯಾಸವೇ ಸಂಧಿಕ್ರಿಯೆ. ಈ ವ್ಯತ್ಯಾಸ ಪೂರ್ವ ಪದದ ಅಂತ್ಯದಲ್ಲಿ ಅಥವಾ ಪರಪದ, ಪರಪದ ಅಂದರೆ ಉತ್ತರ ಪದ, ಪರಪದದ ಆದಿಯಲ್ಲಿ ಇಲ್ಲವೇ ಎರಡೂ ಪದಗಳ ಮಧ್ಯದಲ್ಲಿ ನಡೆಯುತ್ತದೆ. ಈ ವರ್ಣ ವ್ಯತ್ಯಾಸಕ್ಕೆ ಅನುಗುಣವಾಗಿ ಲೋಪ, ಆಗಮ, ಆದೇಶ ಎಂಬ ಮೂರು ವಿಧದ ಸಂಧಿಕ್ರಿಯೆ ನಡೆಯುತ್ತದೆ. ಉದಾಹರಣೆಗೆ ಬೇರೆ ಕೂಡಿಸು ಒಬ್ಬ, ಬೇರೊಬ್ಬ. ಇಲ್ಲಿ ರೇ ಅಂತ ಇದೆ ನೋಡಿ, ಬೇರೆ, ರೇ ಅನ್ನುವಂಥದ್ದು ರ್ ಕೂಡಿಸು ಎ, ಓ ಕೂಡಿಸು ಓ, ಇದು ರ್ ಕೂಡಿಸು ಓ ಅನ್ನುವಂಥ ಬೇರೊಬ್ಬ ಅಂತ ಆಗ್ತದೆ, ರೋ ಆಗ್ತದೆ. ಇಲ್ಲಿ ಸಂಧಿಕ್ರಿಯೆಗೆ ಒಳಪಟ್ಟ ಅಕ್ಷರಗಳು ಇದೆ. ಸಂಧಿಕ್ರಿಯೆ ನಡೆಯುವ ಮೊದಲು ಬೇರೆ ಮತ್ತು ಒಬ್ಬ ಎಂಬ ಎರಡು ಪದಗಳು ಇರುವುದನ್ನು ನೀವು ಗಮನಿಸಿದ್ರಿ. ಪೂರ್ವ ಪದದ ಅಂತ್ಯದಲ್ಲಿ ರ್ ಪ್ಲಸ್ ರ್ ಮತ್ತು ಎ ಎನ್ನುವಂಥ ಎರಡು ಅಕ್ಷರಗಳಿವೆ. ಪರಪದದ ಓ ಎಂಬ ಅಕ್ಷರವನ್ನು ಕೂಡ ನೀವು ಗಮನಿಸಿದ್ರಿ. ಸಂಧಿಯಾಗುವಾಗ ಬೇರೊಬ್ಬ ಎಂಬ ಪದದ ರಚನೆಯಾಗಿದ್ದು ಸಂಧಿಗೊಳಪಟ್ಟ ರೋ ಅಕ್ಷರದಲ್ಲಿ ರ್ ಮತ್ತು ಓ ಎಂಬ ಎರಡು ಅಕ್ಷರಗಳಿವೆ. ಹಾಗಾಗಿ ಪೂರ್ವ ಪದದ ಅಂತ್ಯದಲ್ಲಿ ಎ ಎಂಬ ಸ್ವರಾಕ್ಷರ ಲೋಪವಾಗಿದೆ. ಬೇರೋ ಅನ್ನುವಂಥ ಬೇರೆ ಅಂತ ಇತ್ತು ನೋಡಿ, ಅದು ಎ ಶಬ್ದ ಈಗ ಒಟ್ಟಾದಾಗ ಇಲ್ಲ, ಅದು ಲೋಪವಾಗ್ತದೆ. ಹಾಗಾಗಿ ಪೂರ್ವ ಪದದ ಅಂತ್ಯದಲ್ಲಿ ಎ ಎಂಬ ಸ್ವರಾಕ್ಷರ ಲೋಪವಾಗಿದೆ. ಇದೇ ಲೋಪಕ್ರಿಯೆ.
ಮನೆ ಕುಡಿಸು ಅಲ್ಲಿ, ಮನೆಯಲ್ಲಿ. ಮನೆ ನೇ ಅನ್ನುವಂಥದ್ದು ಇದೆ ನೋಡಿ. ನ ಕುಡಿಸು ಎ ಕುಡಿಸು ಅ, ಅಲ್ಲಿ ಅನ್ನುವಂಥದ್ದು ಇದೆ ನೋಡಿ. ಆದ್ದರಿಂದ ಅದು ಏನಾಗ್ತದೆ? ನ ಕುಡಿಸು ಎ ಕುಡಿಸು ಯು, ಅದು ಅ ಅನ್ನುವಂಥದ್ದು. ಈ ಉದಾಹರಣೆಯನ್ನು ಗಮನಿಸುವಾಗ ಸಂಧಿಯಾಗುವ ಮೊದಲು ಮೂರು ಅಕ್ಷರಗಳಿದ್ದು ಸಂಧಿಯಾದಾಗ ನಾಲ್ಕು ಅಕ್ಷರಗಳಾಗಿವೆ. ಇಲ್ಲಿ ಪೂರ್ವ ಪದದ ಅಂತ್ಯ ಮತ್ತು ಪರಪದದ ಆದಿ ಮಧ್ಯೆ ಯ ಎಂಬ ವ್ಯಂಜನಾಕ್ಷರ ಸೇರಿಕೊಂಡಿದೆ. ಹೀಗೆ ಹೊಸತಾಗಿ ಅಕ್ಷರ ಬಂದು ಸೇರುವುದೇ ಆಗಮ ಕ್ರಿಯೆ, ಆಗಮ ಸಂಧಿ ಅಂತ ಹೇಳ್ತೇವೆ ನೋಡಿ. ಉದಾಹರಣೆಗೆ ಮಳೆ ಕುಡಿಸು ಕಾಲ ಅಂದರೆ ಮಳೆಗಾಲ. ಳೆ ಅಂತ ಇದೆ ನೋಡಿ. ಳ ಕುಡಿಸು ಎ, ಇಲ್ಲಿ ಕ ಅಂತ ಬಂದಿದೆ, ಕುಡಿಸು ಕ ಕುಡಿಸು ಆ ಅಂದರೆ ಳ ಕುಡಿಸು ಎ ಕುಡಿಸು ಗ ಕುಡಿಸು ಆ. ಇಲ್ಲಿ ಪರಪದದ ಆದಿಯಲ್ಲಿ ಕ ಅಕ್ಷರದ ಬದಲಿಗೆ ಗ ಅಕ್ಷರ ಬಂದಿದೆ. ಹೀಗಾಗಿ ಒಂದು ಅಕ್ಷರದ ಬದಲಿಗೆ ಮತ್ತೊಂದು ಅಕ್ಷರ ಬರುವುದೇ ಆದೇಶ ಕ್ರಿಯೆ. ಸಂಧಿ ಕ್ರಿಯೆಯ ಹೆಸರಿನಿಂದಲೇ Kannada ಸಂಧಿಗಳನ್ನು ಹೆಸರಿಸಲಾಗುವುದು. ಲೋಪಕ್ರಿಯೆ ಆದರೆ ಲೋಪಸಂಧಿ, ಆಗಮ ಕ್ರಿಯೆ ಆದರೆ ಆಗಮ ಸಂಧಿ ಮತ್ತು ಆದೇಶ ಕ್ರಿಯೆ ಆದರೆ ಆದೇಶ ಸಂಧಿ. ಹೀಗೆ ಕನ್ನಡದಲ್ಲಿ ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ ಎಂಬ ಮೂರು ವಿಧದ ಸಂಧಿಗಳಿವೆ. ಇನ್ನು ಲೋಪಸಂಧಿಯನ್ನು ನೋಡೋಣ. ಸಂಧಿ ಕ್ರಿಯೆ ಆಗುವಾಗ ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಸ್ವರ ಲೋಪವಾದರೆ ಅದು ಲೋಪಸಂಧಿ. ಹೇಗೆ ಸಂಧಿ ಕ್ರಿಯೆ ಆಗ್ತದೆ ನೋಡಿ. ಆಗ ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಸ್ವರ ಲೋಪವಾದರೆ ಅದು ಲೋಪಸಂಧಿ. ಸರಿಯಾಗಿ ಗಮನಿಸಿ. ಊರು ಕುಡಿಸು ಊರು ಅಂದರೆ ಊರೂರು, ಅಲ್ಲಿ ಊ ಅನ್ನುವಂಥದ್ದು ಇದೆ ನೋಡಿ, ಊ ಅದು ಲೋಪ ಆಯಿತು. ಬಲ್ಲೆನು ಕುಡಿಸು ಎಂದು, ಬಲ್ಲೆನೆಂದು. ಊರು ಕುಡಿಸು ಇಂದ, ಊರಿಂದ. ಮಾತು ಕುಡಿಸು ಅಂತು, ಮಾತಂತು. ಇವು ಲೋಪಸಂಧಿಗಳಿಗೆ ಉದಾಹರಣೆ. ಇನ್ನು ಆಗಮ ಸಂಧಿ ನೋಡೋಣ. ಆಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದಾಗ ಯಕಾರ ಅಥವಾ ವಾಕಾರವು ಈ ಸ್ವರಗಳ ಮಧ್ಯೆ ಹೊಸದಾಗಿ ಸೇರಿದರೆ ಅದು ಆಗಮ ಸಂಧಿ. ಆಗಮ ಅಂದರೆ ಬರುವುದು, ಆಗಮಿಸುವುದು. ಉದಾಹರಣೆ, ಕೈ ಕುಡಿಸು ಅನ್ನು, ಕೈಯನ್ನು, ಆ ಅಲ್ಲಿ ಹೋಯಿತು, ಯಾ ಬಂದು ಸೇರಿತು. ಚಳಿ ಕುಡಿಸು ಇಂದ, ಚಳಿಯಿಂದ.
ಗುರು ಕೂಡಿಸು ಅನ್ನು ಗುರುವನ್ನು, ಪುಸ್ತಕ ಕೂಡಿಸು ಅನ್ನು ಪುಸ್ತಕವನ್ನು, ಮಳೆ ಕೂಡಿಸು ಇಂದ ಮಳೆಯಿಂದ, ಶಾಲೆ ಕೂಡಿಸು ಅಲ್ಲಿ ಶಾಲೆಯಲ್ಲಿ, ಮರ ಕೂಡಿಸು ಅನ್ನು ಮರವನ್ನು, ಮಗು ಕೂಡಿಸು ಇಗೆ ಮಗುವಿಗೆ. ಇಲ್ಲಿ ಹೊಸದಾಗಿ ಯಾವುದು ಅಕ್ಷರ ಬಂದಿದೆ? ಯ ಅಕ್ಷರ ಬಂದಿದೆ. ಇಲ್ಲಿ ಯ ಅಥವಾ ವಕಾರವು ಸ್ವರಗಳ ಮಧ್ಯೆ ಹೊಸದಾಗಿ ಬಂದು ಸೇರಿದರೆ ಅದು ಆಗಮ ಸಂಧಿ. ಇನ್ನು ಆದೇಶ ಸಂಧಿಯ ಬಗ್ಗೆ ನೋಡೋಣ. ಸಂಧಿಕ್ರಿಯೆ ಆಗುವಾಗ ಪರಪದದ ಆದಿಯಲ್ಲಿರುವ ವ್ಯಂಜನದ ಬದಲಿಗೆ ಬೇರೊಂದು ವ್ಯಂಜನ ಬಂದು ಸೇರುವುದೇ ಆದೇಶ ಸಂಧಿ. ಕ ತ ಪಗಳಿಗೆ ಗ the ಬಗಳು, ಕೆಲವೊಮ್ಮೆ ಪ ಬ ಮಗಳ ಬದಲಿಗೆ ವಕಾರವು ಆದೇಶವಾಗಿ ಬರುತ್ತದೆ. ಉದಾಹರಣೆಗೆ ನೋಡೋಣ ಈಗ. ಹುಲ್ಲು ಕುಡಿಸು ಕಾವಲು. ಇಲ್ಲಿ ಗ ಅಕ್ಷರ ಬಂದಿದೆ, ಕಾದ ಬದಲಿಗೆ ಗ, ಹುಲ್ಲುಗಾವಲು. ಬೆನ್ ಕುಡಿಸು ಪತ್ತು, ಬೆಂಬತ್ತು. ಇಲ್ಲಿ ಯಾವ ಅಕ್ಷರ ಬಂದಿದೆ? ಬ ಅಕ್ಷರ ಬಂದಿದೆ. ಮೈ ಕುಡಿಸು ತೊಳೆ, ಮೈದೊಳೆ. ತಾದ ಬದಲಿಗೆ the ಅಕ್ಷರ ಬಂದಿದೆ, ಮೈದೊಳೆ. ಕೆನೆ ಕುಡಿಸು ಪಾಲ್, ಕೆನೆವಾಲ್. ಪ ಅಕ್ಷರ ಹೋಯಿತು, ಈಗ ಬಂದದ್ದು ಯಾವುದು? ವ ಅಕ್ಷರ. ಮಳೆ ಕುಡಿಸು ಕಾಲ, ಮಳೆಗಾಲ. ಕಾದ ಬದಲಿಗೆ ಗ ಬಂದಿದೆ ಇಲ್ಲಿ. ಮೈ ಕುಡಿಸು ತೋರು, ಮೈದೋರು. ಇಲ್ಲಿ ಇಂತಹ ಉದಾಹರಣೆಗಳನ್ನು ನೀವು ಗಮನಿಸ್ತಾ ಹೋಗಿ. ಇಲ್ಲಿ ಕೊಟ್ಟಿರುವಂಥ ಉದಾಹರಣೆಗಳನ್ನು ನಾವು ನೋಡಿದಾಗ ಸ್ವರದ ಮುಂದೆ ಸ್ವರ ಬಂದಿರುವುದರಿಂದ ಲೋಪ ಅಥವಾ ಆಗಮ ಸಂಧಿ ಆಗಬೇಕು. ಹಾಗೆ ಸಂಧಿ ಮಾಡಿದರೆ ಅರ್ಥ ಕೆಡುತ್ತದೆ, ಹಾಗಾಗಿ ಸಂಧಿ ಮಾಡುವುದಿಲ್ಲ. ಪ್ಲುತ ಸ್ವರದ ಮುಂದೆ ಸ್ವರ ಬಂದಾಗ ಇಲ್ಲಿ ಒಂದು ಉದಾಹರಣೆಗಳನ್ನು ನೀವು ಗಮನಿಸಬೇಕು. ಅಯ್ಯೋ ಕುಡಿಸು ಇದೇನು ಅನ್ನುವಂಥದ್ದು ಇರ್ತದೆ. ಅಯ್ಯೋ ಇದೇನು, ಓಹೋ ಕುಡಿಸು ಅಜ್ಜಿ ಬಂದರೆ, ಓಹೋ ಅಜ್ಜಿ ಬಂದರೆ, ಅಕ್ಕ ಕುಡಿಸು ಇತ್ತ ಬಾ, ಅಕ್ಕ ಇತ್ತ ಬಾ. ಇಂತಹ ಉದಾಹರಣೆಗಳನ್ನ ನಾವು ಗಮನಿಸಿರುವಾಗ ಸ್ವರದ ಮುಂದೆ ಸ್ವರ ಬಂದಿರುವುದರಿಂದ ಲೋಪ ಅಥವಾ ಆಗಮ ಸಂಧಿ ಆಗಬೇಕಾಗಿತ್ತು. ಹಾಗೆ ಸಂಧಿ ಮಾಡಿದರೆ ಅರ್ಥ ಕೂಡ ಕೆಡುತ್ತದೆ, ಹಾಗಾಗಿ ಇಲ್ಲಿ ಸಂಧಿ ಮಾಡಲಿಕ್ಕಾಗೋದಿಲ್ಲ. ಪ್ಲುತ ಸ್ವರದ ಮುಂದೆ ಸ್ವರ ಬಂದಾಗ ಅಯ್ಯೋ, ಆಹಾ, ಓಹೋ ಮುಂತಾದ ಭಾವಸೂಚಕ ಅವ್ಯಯಗಳ ಮುಂದೆ ಸ್ವರ ಬಂದಾಗ ಹಾಗೂ ಆ ಎಂಬ ಪದದ ಮುಂದೆ, ಅಂದರೆ ಅಕ್ಷರದ ಮುಂದೆ ಅಲ್ಲ, ಆ ಎಂಬ ಪದದ ಮುಂದೆ ಸ್ವರ ಬಂದಾಗ ಸಂಧಿಯನ್ನು ಮಾಡಬಾರದು. ಹೀಗೆ ಸ್ವರದ ಮುಂದೆ ಸ್ವರ ಬಂದರೂ ಸಂಧಿಯಾಗದೆ ಹಾಗೆ ಇದ್ದರೆ ಅದು ಪ್ರಕೃತಿ ಭಾವ. ಹೇಗೆ ಉಂಟೋ ಹಾಗೆ ಸಂಧಿಗೆ ಒಳಪಡುವುದಿಲ್ಲ. ಇನ್ನು ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿಯೋಣ. ಸಂಸ್ಕೃತ ಸಂಧಿಗಳಲ್ಲಿ ಯಾವುದೆಲ್ಲ ಇದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಇಲ್ಲೊಂದು ವಾಕ್ಯವನ್ನು ಗಮನಿಸೋಣ. ರಾಮಾಯಣ ಮಹೋನ್ನತ ಗ್ರಂಥ. ಸೂರ್ಯೋದಯದ ದೃಶ್ಯ ಅತ್ಯಂತ ಮನೋಹರವಾಗಿದೆ. ಇಲ್ಲಿ ನಮೂದಿತ ಎರಡು ವಾಕ್ಯಗಳಲ್ಲಿ ಇರುವಂತಹ ರಾಮಾಯಣ ಮಹೋನ್ನತ ಗ್ರಂಥ, ಸೂರ್ಯೋದಯ ದೃಶ್ಯ ಅತ್ಯಂತ ಮನೋಹರ ಎಲ್ಲವೂ ಕೂಡ ಸಂಸ್ಕೃತ ಪದಗಳು, ಆದರೆ ಕನ್ನಡ ವಾಕ್ಯಗಳೆಂದು ಪರಿಗಣಿಸಲ್ಪಟ್ಟಿದೆ. ಹೀಗೆ ಕನ್ನಡ ಭಾಷೆಗೆ ಸಂಸ್ಕೃತದ ಪದಗಳು ಸೇರ್ಪಡೆಯಾಗಿದೆ. ಇಂತಹ ಸಂಸ್ಕೃತ ಪದಗಳೇ ಸೇರಿ ಸಂಧಿಯಾದರೆ ಅವುಗಳನ್ನು ಸಂಸ್ಕೃತ ಸಂಧಿ ಎಂದು ಕರೆಯಲಾಗುತ್ತದೆ. ಎರಡು ಸ್ವರಗಳ ನಡುವೆ ಸಂಧಿಯಾದರೆ ಅದು ಸ್ವರ ಸಂಧಿ. ಸ್ವರಕ್ಕೆ ವ್ಯಂಜನ ಅಥವಾ ವ್ಯಂಜನಕ್ಕೆ ವ್ಯಂಜನ ಸೇರಿ ಸಂಧಿಯಾದರೆ ಅದು ವ್ಯಂಜನ ಸಂಧಿ. ಈಗ ಸವರ್ಣ ದೀರ್ಘ ಸಂಧಿಯನ್ನು ನೋಡೋಣ. ಇಲ್ಲಿ ಸವರ್ಣ ದೀರ್ಘ, ಸವರ್ಣ ಅಂದರೆ ಒಂದೇ ರೀತಿಯ ಅಕ್ಷರಗಳು. ಸವರ್ಣ ಸ್ವರಗಳು ಒಂದರ ಹಿಂದೆ ಒಂದು, ಒಂದರ ಮುಂದೆ ಒಂದು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುವರು. ವಿದ್ಯಾಭ್ಯಾಸ ಮಾಡು, ಗುರೂಪದೇಶವನ್ನು ಪಡೆ. ನಮೂದಿಸಿದಂಥ ಎರಡು ಹೇಳಿಕೆಗಳಲ್ಲಿ ಇರುವಂತಹ ವಿದ್ಯಾಭ್ಯಾಸ ಮತ್ತು ಗುರೂಪದೇಶ ಇವುಗಳನ್ನು ಈಗ ನೀವು ಗಮನಿಸಬೇಕು. ವಿದ್ಯಾ ಕೂಡಿಸು ಅಭ್ಯಾಸ, ವಿದ್ಯಾಭ್ಯಾಸ. ದ್ಯಾ ಅಂತ ಇದೆ ನೋಡಿ, ಅಲ್ಲಿ ದ ಕುಡಿಸು ಯ ಕುಡಿಸು ಅ ಕುಡಿಸು ಆ. ಹಾಗೆ ಭ ಅಭ್ಯಾಸ ಅಂತ ಇದೆ ನೋಡಿ, ಭ ಕುಡಿಸು ಯ ಕುಡಿಸು ಆ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಇರುವ ಆ ಸ್ವರದ ಮುಂದೆ ಪರಪದದ ಆದಿಯಲ್ಲಿ ಅ ಸ್ವರ ಬರುವುದು, ಸ್ವರ ಇದ್ದೆ ಅಲ್ಲಿ. ಇವೆರಡೂ ಸ್ವರಗಳು ಒಂದೇ ಸ್ಥಾನದಲ್ಲಿ ಹುಟ್ಟುವುದರಿಂದ ಇವು ಸವರ್ಣಗಳು. ಯಾವುದು? ಆ ಕುಡಿಸು ಅ. ಈ ಸವರ್ಣ ಸ್ವರಗಳು ಸಂಧಿಯಾದಾಗ ದೀರ್ಘ ಸ್ವರವಾಗಿ ಪರಿವರ್ತನೆಯಾಗುತ್ತದೆ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿ ಎಂದು ಕರೆಯಲಾಗಿದೆ. ಉದಾಹರಣೆಗೆ ಗುರು ಕುಡಿಸು ಉಪದೇಶ, ಗುರೂಪದೇಶ. ಋ ಕುಡಿಸು ಉ ಕುಡಿಸು ಉ.
ಅಂದರೆ ಋ ಕುಡಿಸು ಊ, ಇಲ್ಲಿ ಗುರೂಪದೇಶ. ಇಲ್ಲಿಯೂ ಎರಡು ಉಕಾರಗಳು ಸೇರಿ ಊಕಾರ ಆಗಿದೆ. ಹಾಗಾಗಿ ಇದು ಕೂಡ ಸವರ್ಣ ದೀರ್ಘ ಸಂಧಿ. ಮಹಾತ್ಮ ಅಂತ ಇದೆ. ಮಹಾ ಕುಡಿಸು ಆತ್ಮ, ಗಿರೀಶ ಗಿರಿ ಕುಡಿಸು ಈಶ, ಸುರಾಸುರ ಸುರ ಕುಡಿಸು ಅಸುರ, ವಧೂಪೇತ ವಧು ಕುಡಿಸು ಉಪೇತ. ಇವುಗಳೆಲ್ಲ ಯಾವುದಕ್ಕೆ ಉದಾಹರಣೆ? ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಮುಂದಕ್ಕೆ ನಾವು ಗುಣಸಂಧಿಯ ಬಗ್ಗೆ ನೋಡೋಣ. ಇಲ್ಲಿ ಒಂದು ಸೂತ್ರ ಇದೆ ನೋಡಿ. ಅ ಆಕಾರಗಳಿಗೆ ಇ ಈಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಉ ಊಕಾರಗಳು ಪರವಾದರೆ ಓಕಾರವು, ಋ ಕಾರ ಪರವಾದರೆ ಅರ್ ಕಾರವು ಆದೇಶವಾಗಿ ಬಂದರೆ ಅದು ಗುಣಸಂಧಿ. ಈಗ ದೇವೇಂದ್ರನ ಸಭೆ ಸೂರ್ಯೋದಯವಾಯಿತು. ಇಲ್ಲಿರುವಂಥ ದೇವೇಂದ್ರ ಮತ್ತು ಸೂರ್ಯೋದಯ ಈ ಪದಗಳನ್ನು ನಾವೀಗ ಗಮನಿಸೋಣ. ದೇವ ಕುಡಿಸು ಇಂದ್ರ ದೇವೇಂದ್ರ, ವ ಕುಡಿಸು ಅ ಕುಡಿಸು ಇಂ, ವ ಕುಡಿಸು ಏಂ, ದೇವೇಂ ಅನ್ನುವಂಥದ್ದಾಗ್ತದೆ ನೋಡಿ, ದೇವೇಂದ್ರ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಅಕಾರಕ್ಕೆ ಪರಪದದ ಆದಿಯಲ್ಲಿರುವ ಇಂಕಾರ ಸೇರಿ ಏಂಕಾರ ಆದೇಶವಾಗಿದೆ. ಸೂರ್ಯ ಕುಡಿಸು ಉದಯ ಸೂರ್ಯೋದಯ, ಋ ಕುಡಿಸು ಯು ಕುಡಿಸು ಅ ಕುಡಿಸು ಉ, ಋ ಕುಡಿಸು ಯು ಕುಡಿಸು ಓ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಅಕಾರಕ್ಕೆ ಪರಪದದ ಅಂತ್ಯದಲ್ಲಿರುವ ಉಕಾರ ಸೇರಿ ಓಕಾರ ಆದೇಶವಾಗಿದೆ. ಯಾವುದಕ್ಕೆ ಇದು? ಸೂರ್ಯೋದಯ. ಸುರೇಂದ್ರ ಅನ್ನೋದನ್ನು ಗಮನಿಸಿ. ಈಗ ಸುರ ಕುಡಿಸು ಇಂದ್ರ, ಇದೆಲ್ಲ ಉದಾಹರಣೆಗಳನ್ನು ಕೊಡ್ತಾ ಇದ್ದೇನೆ ಗುಣಸಂಧಿಗೆ. ಮಹೇಶ್ವರ ಮಹಾ ಕುಡಿಸು ಈಶ್ವರ, ಚಂದ್ರೋದಯ ಚಂದ್ರ ಕುಡಿಸು ಉದಯ, ದೇವರ್ಷಿ ದೇವ ಕುಡಿಸು ಋಷಿ, ಜ್ಞಾನೇಶ್ವರ ಜ್ಞಾನ ಕುಡಿಸು ಈಶ್ವರ, ಮಹರ್ಷಿ ಮಹಾ ಕುಡಿಸು ಋಷಿ, ಮಹೇಶ ಮಹಾ ಕುಡಿಸು ಈಶ. ಇನ್ನು ನಾವು ವೃದ್ಧಿ ಸಂಧಿಯ ಕಡೆ ಗಮನ ಹರಿಸೋಣ. ಇಲ್ಲಿ ಒಂದು ಸೂತ್ರ ಇದೆ. ಅ ಆಕಾರಗಳಿಗೆ ಎ I ಕಾರಗಳು ಪರವಾದಾಗ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔಕಾರಗಳು ಪರವಾದಾಗ ಔಕಾರವು ಆದೇಶವಾಗಿ ಬಂದರೆ, ಅಂದರೆ ಐ ಔಕಾರಗಳು ಆದೇಶವಾಗಿ ಬಂದಾಗ ಇದೇ ವೃದ್ಧಿ ಸಂಧಿ. ಉದಾಹರಣೆ ನೋಡೋಣ. ಅವನು ಏಕೈಕ ವೀರ.
ಏಕ ಕುಡಿಸು ಏಕ ಏಕೈಕ, ಕ ಕುಡಿಸು ಅ ಕುಡಿಸು ಎ, ಕ ಕುಡಿಸು I, ಇದು ಏಕೈಕ. ಏಕೈಕ ಅನ್ನುವಂಥದ್ದು ಬಿಡಿಸೋದು ಏಕ ಕುಡಿಸು ಏಕ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಆಕಾರಕ್ಕೆ ಪರಪದದ ಆದಿಯಲ್ಲಿರುವ ಏಕಾರವು ಪರವಾಗಿ ಸಂಧಿಯಾದಾಗ ಐಕಾರವು ಆದೇಶವಾಗಿ ಬರುತ್ತದೆ. ಇನ್ನು ಕೆಲವು ಉದಾಹರಣೆಗಳನ್ನು ನೀವು ಗಮನಿಸಬಹುದು. ಲೋಕೈಕ, ಜನೈಕ, ಜುಲೌಘ, ವನೌಷಧಿ, ಅಷ್ಟೈಶ್ವರ್ಯ, ಇದೆಲ್ಲ ಯಾವುದಕ್ಕೆ ಉದಾಹರಣೆಗೆ ಬರ್ತದೆ? ನೀವೆಲ್ಲ ಈಗ ಏನು ಹೇಳಿದ್ದೇನೋ ಅದನ್ನು ಗಮನವಿಟ್ಟು ಕೇಳಿದಾಗ ಗೊತ್ತಾಗ್ತದೆ. ಅದು ಇದೆಲ್ಲ ವೃದ್ಧಿ ಸಂಧಿಗೆ ಉದಾಹರಣೆಗಳು. ಲೋಕೈಕ, ಜನೈಕ್ಯ, ಜಲೌಘ, ವನೌಷಧಿ, ಅಷ್ಟೈಶ್ವರ್ಯ. ಈಗ ವಿದ್ಯಾರ್ಥಿಗಳೇ, ಎಣ್ ಸಂಧಿಯ ಬಗ್ಗೆ ನೋಡೋಣ. ಇಲ್ಲೂ ಒಂದು ಸೂತ್ರ ಇದೆ. ಈ ಈ ಕಾರಗಳಿಗೆ ಯ ಕಾರವು, ಉ ಊ ಕಾರಗಳಿಗೆ ವ ಕಾರವು, ಋ ಕಾರಕ್ಕೆ ಋ ಕಾರವು ಆದೇಶವಾಗಿ ಬಂದರೆ ಅದು ಎಣ್ ಸಂಧಿ. ಸಂಸ್ಕೃತ ವ್ಯಾಕರಣದಲ್ಲಿ ಕೆಲವು ಸಂಜ್ಞೆಗಳನ್ನು ಮಾಡಿಕೊಡಲಾಗಿದೆ. ಯಾವುದಂತ ನೋಡೋಣ. ಅವುಗಳಲ್ಲಿ ಎಣ್ ಎಂಬ ಸಂಜ್ಞೆಯು ಒಂದು. ಯ, ಋ, ಲ, ವು ಎಂಬ ನಾಲ್ಕು ವ್ಯಂಜನಗಳನ್ನು ಎಣ್ ಅಕ್ಷರಗಳು ಎಂದು ಗುರುತಿಸಲಾಗಿದೆ. ಸಂಧಿಯಾಗುವಾಗ ಎಣ್ ಅಕ್ಷರಗಳಲ್ಲಿ ಯಾವುದಾದರೂ ಒಂದು ಅಕ್ಷರ ಆದೇಶವಾಗಿ ಬಂದರೆ ಅದೇ ಎಣ್ ಸಂಧಿ. ಉದಾಹರಣೆ, ಅತ್ಯಂತ. ಈ ವಾಕ್ಯದಲ್ಲಿರುವಂಥ ಅತ್ಯಂತ ಎಂಬ ಪದವನ್ನು ಗಮನಿಸಿ. ಅತಿ ಕುಡಿಸು ಅಂತ ಅತ್ಯಂತ, ತ ಕುಡಿಸು ಇ ಕುಡಿಸು ಅಂ ಕುಡಿಸು ತ ಕುಡಿಸು ಯ ಕುಡಿಸು ಅಂ, ಅತ್ಯಂತ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಈ ಕಾರಕ್ಕೆ ಪರಪದದ ಆದಿಯಲ್ಲಿರುವ ಅಂಕಾರ ಸೇರಿ ಸಂಧಿಯಾದಾಗ ಈ ಕಾರದ ಬದಲಿಗೆ ಯ ಕಾರ ಆದೇಶವಾಗಿದೆ. ಉದಾಹರಣೆಗೆ ನೋಡಿಕೊಳ್ಳಿ. ಅತ್ಯವಸರ, ಜಾತ್ಯತೀತ, ಕೋಟ್ಯಾಧೀಶ, ಪ್ರತ್ಯುತ್ತರ, ಮನ್ವಾದಿ, ಪಿತ್ರಾರ್ಜಿತ, ಕೋಟ್ಯಾನುಕೋಟಿ, ಹೀಗೆ ಹಲವಾರು ಉದಾಹರಣೆಗಳನ್ನು ನೀವೆಲ್ಲ ಗಮನಿಸ್ತಾ ಹೋಗ್ಬೋದು. ಈಗ ನಾವು ಎಣ್ ಸಂಧಿಯ ಬಗ್ಗೆ ತಿಳಿದುಕೊಂಡೆವು. ಈಗ ನಾವು ಜಸ್ತ್ವ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲೂ ಕೂಡ ಸೂತ್ರ ಇದೆ. ಪೂರ್ವ ಪದದ ಕೊನೆಯಲ್ಲಿರುವ ವರ್ಗ ಪ್ರಥಮಾಕ್ಷರಕ್ಕೆ, ಅಂದರೆ ಕ, ಚ, ಟ, ತ, ಪ ಈ ಅಕ್ಷರಗಳಿಗೆ ಅದೇ ವರ್ಗದ ತೃತೀಯಾಕ್ಷರಗಳು ಅಂದರೆ ಗ, ಜ, ಡ, ದ, ಬ ಗಳು, ಅಂದರೆ ಜಶ್ ಅಕ್ಷರಗಳು ಆದೇಶವಾಗಿ ಬಂದರೆ ಅದೇ ಜಸ್ತ್ವ ಸಂಧಿ. ಸಂಸ್ಕೃತ ವ್ಯಾಕರಣದಲ್ಲಿ ವರ್ಗೀಯ ವ್ಯಂಜನದ ವರ್ಗ ತೃತೀಯಾಕ್ಷರಗಳಾದ ಗ, ಜ, ಡ, ದ, ಬ ಅಕ್ಷರಗಳನ್ನು ಜಶ್ ಎಂಬ ಸಂಜ್ಞೆಯಿಂದ ಕರೆಯಲಾಗಿದೆ. ಈ ಜಶ್ ಅಕ್ಷರಗಳು ಆದೇಶವಾಗಿ ಬರುವ ಸಂಧಿಗಳೇ ಜಸ್ತ್ವ ಸಂಧಿ. ಷಣ್ಮುಖನಿಗೆ ಷಡಾನನ ಎಂಬ ಹೆಸರು ಇದೆ. ಈ ಷಡಾನನ ಅನ್ನುವಂಥ ಪದರಚನೆ ನೋಡಿ. ಷಟ್ ಕುಡಿಸು ಆನನ ಷಡಾನನ, ಟ ಕುಡಿಸು ಅ, ಡ ಕುಡಿಸು ಆ, ಇದು ಷಡಾನನ ಅನ್ನುವಂಥದ್ದು ಜಸ್ತ್ವ ಸಂಧಿ. ಇಲ್ಲಿ ಅದೇ ಪೂರ್ವ ಪದದ ಅಂತ್ಯದಲ್ಲಿರುವ ಟಕಾರಕ್ಕೆ, ಅಂದರೆ ವರ್ಗದ ಪ್ರಥಮಾಕ್ಷರಕ್ಕೆ ಪರಪದದ ಆದಿಯಲ್ಲಿರುವ ಆ, ಆನನ ಅಂತ ಇದೆ ನೋಡಿ, ಆ ಪರವಾಗಿ ಸಂಧಿಯಾದಾಗ ಡ ಅನ್ನುವಂಥದ್ದು ಬರ್ತದೆ. ಡಕಾರ ಅದೇ ವರ್ಗದ ತೃತೀಯ ಅಕ್ಷರ, ಅಂದರೆ ಜಶ್ ಅಕ್ಷರಗಳಲ್ಲಿ ಒಂದು, ಇದು ಆದೇಶವಾಗಿ ಬಂದಿದೆ. ಈ ಜಸ್ತ್ವ ಸಂಧಿಗೆ ಉದಾಹರಣೆಗಳನ್ನು ಗಮನಿಸೋಣ. ವಾಗ್ದೇವಿ, ಅಜಂತ, ಷಡಂಗ, ಚಿದಾನಂದ, ಅಬ್ಧಿ, ಷಡಾನನ, ದಿಗಂತ ಇವಿಷ್ಟು ಜಸ್ತ್ವ ಸಂಧಿಗೆ ಉದಾಹರಣೆಗಳು. ಇನ್ನು ಶ್ಚುತ್ವ ಸಂಧಿಯ ಬಗ್ಗೆ ನೋಡೋಣ. ಇಲ್ಲಿ ಇದನ್ನು ಕೂಡ ನೀವು ಸರಿಯಾಗಿ ಗಮನಿಸಿ. ಶ, ಚ, ಛ, ಜ, ಝ, ಞ ಈ ಆರು ಅಕ್ಷರಗಳನ್ನು ಶ್ಚು ಎಂಬ ಸಂಜ್ಞೆಯಿಂದ ಕರೆಯಲಾಗಿದೆ. ಶ್ಚು ಅಕ್ಷರಗಳು ಆದೇಶವಾಗಿ ಬರುವ ಸಂಧಿಗಳೇ ಶ್ಚುತ್ವ ಸಂಧಿ. ಮಾನವನಿಗೆ ಮನಃಶುದ್ಧಿ ಇರಬೇಕು. ಇಲ್ಲಿ ನಾವು ಮನಃಶುದ್ಧಿ ಅಕ್ಷರವನ್ನು ಗಮನಿಸೋಣ. ಮನಸ್ ಕುಡಿಸು ಶುದ್ಧಿ, ಸ್ ಕುಡಿಸು ಶ್ ಕುಡಿಸು ಉ. ಇಲ್ಲಿ ಶ್ ಕುಡಿಸು ಶ್ ಕುಡಿಸು ಉ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಸಕಾರಕ್ಕೆ ಪರಪದದ ಆದಿಯಲ್ಲಿರುವ ಶಕಾರ ಪರವಾಗಿ ಸಂಧಿಯಾದಾಗ ಪೂರ್ವಪದ ಅಂತ್ಯದ ಸಕಾರಕ್ಕೆ ಶಕಾರ ಆದೇಶವಾಗಿ ಬಂದಿರ್ತದೆ. ಇಲ್ಲಿ ಉದಾಹರಣೆಗಳನ್ನು ಗಮನಿಸಿ. ಶರಶ್ಚಂದ್ರ, ಜಗಜ್ಯೋತಿ, ಪಯಶಯನ, ಬೃಹಶ್ಛತ್ರ ಇವು ಶ್ಚುತ್ವ ಸಂಧಿಗೆ ಉದಾಹರಣೆಗಳು. ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಆಯಿತು, ಪರೀಕ್ಷೆಯಲ್ಲಿ ಬರೆಯುವಾಗ ತುಂಬ ಸುಲಭವಾಗಿರ್ತದೆ. ಇನ್ನು ಕೊನೆಯದು ಅನುನಾಸಿಕ ಸಂಧಿ. ಇದಕ್ಕೆ ಸೂತ್ರ ನೋಡಿ. ವರ್ಗದ ಪ್ರಥಮಾಕ್ಷರಗಳಿಗೆ ಯಾವುದೇ ಅನುನಾಸಿಕ ಅಕ್ಷರಗಳು ಪರವಾದರೂ ಅವುಗಳಿಗೆ, ಅಂದರೆ ವರ್ಗದ ಪ್ರಥಮ ಅಕ್ಷರಗಳಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬಂದರೆ ಅದು ಅನುನಾಸಿಕ ಸಂಧಿ. ಅನುನಾಸಿಕ ಅಕ್ಷರಗಳು ಯಾವುದು? ಞ, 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 ಮ್ ಈ ವ್ಯಂಜನಗಳು ಆದೇಶವಾಗಿ ಬರುವ ಸಂಧಿಗಳೇ ಅನುನಾಸಿಕ ಸಂಧಿ. ಉದಾಹರಣೆಗೆ ವಾಕ್ ಕುಡಿಸು ಮಯ ವಾಂಗ್ಮಯ, ವಾಕ್ ಕುಡಿಸು ಮಯ ವಾಂಗ್ಮಯ. ಕ ಕುಡಿಸು ಮ ಕುಡಿಸು ಅ ಕುಡಿಸು ಈ ಕಡೆಯ ಶಬ್ದ ң ಕುಡಿಸು ಮ ಕುಡಿಸು ಅ. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರವಾದ ಕ ಕಾರಕ್ಕೆ ಪರಪದದ ಆದಿಯಲ್ಲಿರುವ ಮ ಕಾರ ಪರವಾಗಿ ಸಂಧಿಯಾದಾಗ ಕ ಕಾರದ ಬದಲಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರ ಞ ಕಾರ ಆದೇಶವಾಗಿ ಬಂದಿದೆ. ಉದಾಹರಣೆಗೆ ವಾಂಗ್ಮಯ, ಷಣ್ಮುಖ, ಸನ್ಮಾನ, ಉನ್ಮಾದ, ತನ್ಮಯ ಇವೆಲ್ಲ ಅನುನಾಸಿಕ ಸಂಧಿಗೆ ಉದಾಹರಣೆಗಳು. ವಿದ್ಯಾರ್ಥಿಗಳೇ, ಇಲ್ಲಿ ಸಂಧಿಯ ಬಗ್ಗೆ ಇಷ್ಟನ್ನು ಹೇಳಿಕೊಟ್ಟಿದ್ದೇನೆ. ಇದನ್ನು ಸರಿಯಾಗಿ ಗಮನಿಸಿ. ನಿಮ್ಮ ಯಾವುದೇ ಪರೀಕ್ಷೆ ಇರ್ಬೋದು, ಯಾವುದೇ ವಿದ್ಯಾರ್ಥಿಗಳು ಇರ್ಬೋದು, ಹೈಸ್ಕೂಲ್ ಮಟ್ಟದ್ದು ಇರ್ಬೋದು ಅಥವಾ ಕಾಲೇಜು ಮಟ್ಟದ್ದು ಇರ್ಬೋದು, ಸ್ಟೇಟ್ ಸಿಲೆಬಸ್ ಇರ್ಬೋದು, CBSE ಇರ್ಬೋದು, ಇವರೆಲ್ಲರಿಗೂ ಕೂಡ ಈ ಸಂಧಿಗಳ ಬಗ್ಗೆ ಪ್ರಶ್ನೆಗಳು ಬಂದೇ ಬರ್ತವೆ. ಹಾಗಾಗಿ ಇದನ್ನು ಒಂದು 10 ನಿಮಿಷ ಕೇಳಿ, ಅನಂತರ ತುಂಬ ನಿಮ್ಮ ಮುಂದಿನ ಪರೀಕ್ಷೆಗೆ ಸುಲಭವಾಗ್ತದೆ. ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.